ನಮ್ರತಾಗೆ ಬಿಗ್ ಬಾಸ್ ಮನೆಯಲ್ಲಿ ಹೊಸ ಸ್ನೇಹಿತ ಸಿಕ್ಕಿದ್ದಾರೆ. ಇದೀಗ ಹೊಸ ಸ್ನೇಹಿತ ಯಾರು ಎಂಬುದನ್ನು ಕಿಚ್ಚ ಸುದೀಪ್ ಬಿಗ್ ಬಾಸ್ ಮನೆಯಲ್ಲಿ ತೋರಿಸಿಕೊಟ್ಟಿದ್ದಾರೆ. ಬನ್ನಿ, ನಮ್ರತಾಗೆ ಹೊಸ ಸ್ನೇಹಿತರು ಯಾರು ಎಂಬುದನ್ನು ತೋರಿಸಿಕೊಡ್ತೀವಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಕಾರ್ತಿಕ್ ಮತ್ತು ನಮ್ರತಾ ನಡುವಿನ ಮಾತುಕತೆ ಹೆಚ್ಚು ಸದ್ದು ಮಾಡಿತ್ತು. ಕಾರ್ತಿಕ್ ಮತ್ತು ನಮ್ರತಾ ನಡುವೆ ಮಾತುಕತೆ ನಡೆದಾಗ ಬಿಗ್ ಬಾಸ್ನಲ್ಲಿ ಹಲವಾರು ಜನ ಅವರನ್ನು ನೋಡಿ ಖುಷಿಪಟ್ಟಿದ್ದಾರೆ. ಮಾತುಕತೆಯನ್ನೇ ಈ ವಾರದ ಕೊನೆಯಲ್ಲಿ ವರ್ತೂರ್ ಸಂತೋಷ್ ಅನುಕರಣೆ ಮಾಡಿ ಮನೆಯವರಿಂದ ಬೇಷ್ ಅನ್ನಿಸಿಕೊಂಡಿದ್ರು. ಇದೀಗ ಇದೇ ವಿಷಯವನ್ನ ಸೂಪರ್ ಸಂಡೇ ವಿತ್ ಸುದೀಪ್ದಲ್ಲಿ ಕಿಚ್ಚ ಪ್ರಸ್ತಾಪಿಸಿದ್ದಾರೆ. ಈ ವೇಳೆ ಕಾರ್ತಿಕ್ ಕಾಲನ್ನು ಎಳೆದ ಸುದೀಪ್ ಸಖತ್ ಮಜಾ ತೆಗೆದುಕೊಂಡಿದ್ದಾರೆ. ಎಸ್ ಆರ್ ನೋ ಸ್ಟೇಟ್ಮೆಂಟ್ ವೇಳೆ ಸುದೀಪ್ ಈ ವಿಷಯವನ್ನು ಮನೆಯವರೊಂದಿಗೆ ಚರ್ಚಿಸಿದ್ದು ಎಲ್ಲರೂ ನಕ್ಕು ಸುಸ್ತಾಗಿದ್ದಾರೆ. ನಮ್ರತಾ ಅವರಿಗೆ ಹೊಸ ಸ್ನೇಹಿತ ಸಿಕ್ಕಿದ್ದಾರೆ ಎಂದು ಸುದೀಪ್ ಹೇಳಿದ್ದಾರೆ. ಎಲ್ಲರೂ ಎಸ್ ಎಂದು ಬೋರ್ಡ್ ಹಿಡಿದಿದ್ದಾರೆ, ಆದರೆ ಕಾರ್ತಿಕ್ ಮಾತ್ರ ನೋ ಎಂದು ಬೋರ್ಡನ್ನು ತೋರಿಸಿದ್ದಾರೆ. ಇದನ್ನು ನೋಡಿದ ತಕ್ಷಣ ಎಸ್ ಯಾಕೆ ಎಂದು ವಿವರಿಸಿದ ಸಂಗೀತ, ಫಸ್ಟ್ ಹಾಫ್ ನನ್ನ ಜೊತೆ, ಸೆಕೆಂಡ್ ಹಾಫ್ ನಮ್ರತಾ ಅವರ ಜೊತೆ ಸ್ನೇಹವಿದೆ ಎಂದು ಹೇಳಿದ್ದಾರೆ. ಸುದೀಪ್ ಹೇಳುವ ಮೊದಲೇ ಸ್ಪಷ್ಟನೆ ನೀಡುವ ಮುಂದಾದ ಕಾರ್ತಿಕ್, ಇದು ನೋ ನೋ ಸರ್, ನಮ್ರತಾ ನನಗೆ ಮುಂಚೆಯಿಂದಲೇ ಫ್ರೆಂಡ್ ಎಂದಿದ್ದಾರೆ. ನಾನು ನಿಮ್ಮ ಬಗ್ಗೆ ಮಾತನಾಡಿದ್ದು ಯಾರು ಹೇಳಿದ್ದು ಅಂತ ಸುದೀಪ್ ಪ್ರಶ್ನೆ ಹಾಕಿದ್ದಾರೆ. ಸುದೀಪ್ ಮರುಪ್ರಶ್ನೆ ಮಾಡುತ್ತಿದ್ದಂತೆ ಎಸ್ ಬೋರ್ಡ್ ಹಿಡಿದ ಕಾರ್ತಿಕ್ ಸ್ನೇಹ ಸ್ವಲ್ಪ ಜಾಸ್ತಿ ಆಗಿದೆ ಎಂದರು. ಹಾಗಾದರೆ ಇದಕ್ಕೆ ನೋ ಬೋರ್ಡ್ ಬರಬೇಕಲ್ವಾ ಅಂತ ಸುದೀಪ್ ಕೇಳಿದರು. ಮತ್ತೆ ಗೊಂದಲಕ್ಕೊಳಗಾದ ಕಾರ್ತಿಕ್ ನೋ ಬೋರ್ಡ್ ಹಿಡಿದವರು. ಇದಕ್ಕೂ ಸುದೀಪ್ ಸಹ ನೋ ಯಾಕೆ ಎಂದು ಕೇಳುತ್ತಿದ್ದಂತೆ ಮನಮಂದಿಯೆಲ್ಲ ಜೋರಾಗಿ ನಕ್ಕಿದ್ದಾರೆ. ಈ ಒಂದು ಸನ್ನಿವೇಶ ಬಿಗ್ ಬಾಸ್ ವೀಕೆಂಡ್ನಲ್ಲಿ ನಡೆದಿದ್ದು ಈ ವಾರ ಸಖತ್ ಮಜಾ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. ಇನ್ನೇನು 2 ವಾರಗಳ ನಂತರ ಬಿಗ್ ಬಾಸ್ ಮುಕ್ತಾಯವಾಗಲಿದೆ. ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕು. ಏಕೆಂದರೆ ಬಿಗ್ ಬಾಸ್ ಈ ಬಾರಿ ವಿಜೇತರು ಯಾರು ಎಂಬುದನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ ವೀಕ್ಷಕರೇ.